ಕಳ್ಳರು ಪೊಲೀಸ್ನವರಿಗೆ ಬೈಯುವ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಯಾರ್ದೋ ದಯೆಯಲ್ಲಿ ಎಂ ಎಲ್ ಸಿಯನ್ನು ಪಡೆದಂತ ಐವನ್ ಡಿಸೋಜ ಅವರು ಮಂಗಳೂರಿನ ಮಂಗಳೂರಿಗರ ಬಗ್ಗೆ ಅಪಮಾನ ಆಗುವಂಥ ರೀತಿಯಲ್ಲಿ ಮಾತನಾಡುವಂಥ ಪರಿಸ್ಥಿತಿಗೆ ಈ ಕಾಂಗ್ರೆಸ್ನವರು ಹೋಗಿದ್ದಾರೆ. ಪ್ರಾಯಶಃ ಕಾಂಗ್ರೆಸ್ನವರಿಗೆ ಬಾಂಗ್ಲಾ ಮಾದರಿ, ಪಾಕಿಸ್ತಾನ ಮಾದರಿ ಅಂದರೆ ಏನೋ ಒಂದು ವಿಶೇಷ ಪ್ರೀತಿ, ನನಗೆ ಅರ್ಥ ಆಗ್ತಾ ಇಲ್ಲ. ಪಾಕಿಸ್ತಾನದ ಬಗ್ಗೆ ಕಾಂಗ್ರೆಸ್ನವರಿಗೆ ಯಾವತ್ತೂ ಪ್ರೀತಿ.
ನಾನಿವತ್ತು ಪ್ರಧಾನಮಂತ್ರಿಗಳಿಗೆ ಮತ್ತು ಕೇಂದ್ರದ ಗೃಹ ಸಚಿವರಿಗೆ ಮನವಿಯನ್ನ ಮಾಡ್ತೇನೆ, ಈ ಕಳ್ಳರು ರಾಜ್ಯಪಾಲರ ಮನೆಗೆ ಹೋಗ್ತಾರೆ ಅಂತೇಳಿ ಆದ್ರೆ ನೀವು ಅಲ್ಲಿಯ ನಮ್ಮ ಮಿಲಿಟರಿ ಫೋರ್ಸ್ ಅನ್ನ ಕಳಿಸ್ಬೇಕು. ಇವತ್ತು ನಾನು ಐವಾನ್ ಡಿಸೋಜರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದೇ ಇಲ್ಲ. ಒಂದು ಶಾಸಕನಾಗಿ ಸಂವಿಧಾನಿಕ ಹುದ್ದೆಯಲ್ಲಿ ಕೂತಂತ ರಾಜ್ಯಪಾಲರಿಗೆ ಕಿತ್ತು ಒಗಿತೇವೆ ಅಂತ ಹೇಳುವಂತ ಒಂದು ಭಯೋತ್ಪಾದಕ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೂರಕ್ಕೆ ನೂರು ಅವರು ಭಯೋತ್ಪಾದಕರು. ಹತ್ತು ಪೊಲೀಸ್ ಜೀಪು, ಹತ್ತು ಪೊಲೀಸ್ ಬಸ್ ಅನ್ನ ತಂದ್ರೆ ನಾವು ಹೆದರ್ತೀವಿ ಅಂತ ಹೇಳಿ ತಿಳ್ಕೊಳ್ಬೇಡಿ. ಇಂಥ ಪೊಲೀಸ್ ಜೀಪಲ್ಲಿ ನಮ್ಮನ್ನ ಕೊಂಡೋಗಿ ನಮಗೆ ಅನುಭವಗಳಾಗಿದೆ.
ನೇರವಾಗಿ ಸಿದ್ದರಾಮಯ್ಯ, ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಒಂದಲ್ಲ ಎರಡಲ್ಲ ಹಲವು ಹಗರಣದಲ್ಲಿ ಇವತ್ತು ದಿನಕ್ಕೊಂದು ಹಗರಣದಲ್ಲಿ ಶಾಮೀಲಾಗ್ತಾ ಇದ್ದಾರೆ. ವಾಲ್ಮೀಕಿ ಹಗರಣದಿಂದ ಪ್ರಾರಂಭ ಆಯಿತು, ಮೂಡಾ ಹಗರಣಕ್ಕೆ ಬಂದಿದೆ. ಈಗ ಎಲ್ಲ ರೀತಿಯಲ್ಲೂ ಎಲ್ಲ ಕಡೆಗಳಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರುವಂತಹ ಈ ಸಿದ್ದರಾಮಯ್ಯರನ್ನ ಬದುಕಿಸ್ಲಿಕ್ಕೆ ಕಾಂಗ್ರೆಸ್ ಹೊರಟಿದೆ. ಯಾರ ಸಹಕಾರವನ್ನ ಪಡಿತಾ ಇದೆ? ಪಾಪ ಪೊಲೀಸ್ನವರ ಸಹಕಾರವನ್ನ ಪಡಿತಾ ಇದೆ. ಇವತ್ತು ಪೊಲೀಸ್ನವರನ್ನ ಸಹಕಾರವನ್ನ ಪಡೆದುಕೊಂಡು ಈ ರಾಜ್ಯದ ಸಿದ್ದರಾಮಯ್ಯನವರು, ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರನ್ನ ಮೆಚ್ಚಿಸುವ ಸಲುವಾಗಿ, ಅಲ್ಲಿರುವ ರಾಹುಲ್ ಗಾಂಧಿಯನ್ನ ಮೆಚ್ಚಿಸುವ ಸಲುವಾಗಿ ಸಣ್ಣ ಪುಟ್ಟ ತುಂಡು ಕಾಂಗ್ರೆಸ್ ಲೀಡರ್ಗಳು ಇವತ್ತು ಗಲ್ಲಿ ಗಲ್ಲಿಗಳಲ್ಲಿ ಸಂವಿಧಾನದ ಬಗ್ಗೆ, ಸಂವಿಧಾನಾತ್ಮಕ ಹುದ್ದೆಗಳ ಬಗ್ಗೆ ತುಚ್ಛವಾಗಿ ಮಾತನಾಡುವಂಥದ್ದು, ಅದನ್ನ ಗೇಲಿ ಮಾಡುವಂಥದ್ದು, ಈ ರಾಷ್ಟ್ರದ ಪ್ರಜಾಪ್ರಭುತ್ವದ ಫೌಂಡೇಶನ್ ಆಗಿರುವಂತಹ ಸಂವಿಧಾನದ ಬಗ್ಗೆ, ಸಂವಿಧಾನಾತ್ಮಕ ಹುದ್ದೆಗಳ ಬಗ್ಗೆ ತುಚ್ಛವಾಗಿ ಯಾರ್ದೋ ದಯೆಯಲ್ಲಿ ಎಂ ಎಲ್ ಸಿಯನ್ನು ಪಡೆದಂತ ಐವನ್ ಡಿಸೋಜ ಅವರು ಮಂಗಳೂರಿನ ಮಂಗಳೂರಿಗರ ಬಗ್ಗೆ ಅಪಮಾನ ಆಗುವಂಥ ರೀತಿಯಲ್ಲಿ ಮಾತನಾಡುವಂಥ ಪರಿಸ್ಥಿತಿಗೆ ಈ ಕಾಂಗ್ರೆಸ್ನವರು ಹೋಗಿದ್ದಾರೆ. ರಾಜ್ಯಪಾಲರೇ ಗೆಟ್ ಔಟ್, ರಾಜ್ಯಪಾಲರೇ ಗೆಟ್ ಲಾಸ್ಟ್, ರಾಜ್ಯಪಾಲರನ್ನ ನಾವು ಬಾಂಗ್ಲಾ ಮಾದರಿಯಲ್ಲಿ ಬಿಸಾಡ್ತೇವೆ, ಓಡಿಸ್ತೇವೆ ಅನ್ನುವಂಥ ಮಾತನ್ನು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಯಾವ ರೀತಿಯ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ? ಪ್ರಾಯಶಃ ಕಾಂಗ್ರೆಸ್ನವರಿಗೆ ಬಾಂಗ್ಲಾ ಮಾದರಿ, ಪಾಕಿಸ್ತಾನ ಮಾದರಿ ಅಂದ್ರೆ ಏನೋ ಒಂದು ವಿಶೇಷ ಪ್ರೀತಿ, ನನಗೆ ಅರ್ಥ ಆಗ್ತಾ ಇಲ್ಲ. ಪಾಕಿಸ್ತಾನದ ಬಗ್ಗೆ ಕಾಂಗ್ರೆಸ್ನವರಿಗೆ ಯಾವತ್ತೂ ಪ್ರೀತಿ. ಈ ರಾಷ್ಟ್ರವನ್ನ ಎರಡು ತುಂಡು ಮಾಡಲಿಕ್ಕೆ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಪ್ರೇರಣೆ ಕೊಟ್ಟವರು, ಆ ಸಂದರ್ಭದಲ್ಲಿ ಅದಕ್ಕೆ ಸಹಕಾರವನ್ನು ಕೊಟ್ಟವರು ಇವತ್ತು ಅದೇ ಮಾತನಾಡ್ತಾ ಇದ್ದಾರೆ.
ಪ್ರಥಮತವಾಗಿ ವಾಲ್ಮೀಕಿ ಹಗರಣ, ಎರಡನೇದಾಗಿ ಮೂಡ ಹಗರಣ, ಈ ರೀತಿಯ ಒಂದಲ್ಲ ಒಂದು ಹಗರಣದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನೇರವಾಗಿ ಭಾಗಿಯಾಗಿ ಕೂಡ ಇವತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದುಕೊಂಡು ಪ್ರತಿಭಟನೆ ಪ್ರಾರಂಭ ಮಾಡಿದೆ. ನಾನಿವತ್ತು ಪ್ರಧಾನಮಂತ್ರಿಗಳಿಗೆ ಮತ್ತು ಕೇಂದ್ರದ ಗೃಹ ಸಚಿವರಿಗೆ ಮನವಿಯನ್ನ ಮಾಡ್ತೇನೆ, ಈ ಕಳ್ಳರು ರಾಜ್ಯಪಾಲರ ಮನೆಗೆ ಹೋಗ್ತಾರೆ ಅಂತೇಳಿ ಆದ್ರೆ ನೀವು ಅಲ್ಲಿಯ ನಮ್ಮ ಮಿಲಿಟರಿ ಫೋರ್ಸ್ ಅನ್ನ ಕಳಿಸ್ಬೇಕು. ಈಗಾಗಲೇ ಇಲ್ಲಿಯ ಐವಾನ್ ಡಿಸೋಜ ಹೇಳಿದ್ದಾರೆ, ಏನು ಅವರು ಹೇಳಿದ್ದಾರೆ, ರಾಜ್ಯಪಾಲರನ್ನ ಕಿತ್ತು ಒಗಿತೇವಲ್ಲಿಂದ, ನೀವು ಮನೆ ಒಳಗಡೆ ನುಗ್ಗಿ ರಾಜ್ಯಪಾಲರನ್ನ ಕಿತ್ತು ಒಗಿಬೇಕು ಅಂತೇಳುವಂತ ನಿಮ್ಮ ಆಡಳಿತದ ವ್ಯವಸ್ಥೆಯ ನಿಮ್ಮ ಪೊಲೀಸ್ ಇಲಾಖೆಯನ್ನ ಪಡ್ಕೊಂಡು ನೀವು ಅಲ್ಲಿ ನುಗ್ಗುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತೇಳುವಂಥದ್ದು ಸ್ಪಷ್ಟವಾದ ಚಿತ್ರಣಗಳು ಕಾಣ್ತಾ ಇದೆ. ಹಾಗಾಗಿ ಗಲಾಟೆ ದುಂಬಿ ಮಾಡುವಂಥದ್ದು ನಿಮ್ಮ ಜನ್ಮಸಿದ್ಧ ಹಕ್ಕು. ಇವತ್ತು ರಾಜ್ಯಪಾಲರಿಗೆ ಅವಹೇಳನ ಮಾಡುವಂಥದ್ದು, ರಾಜ್ಯಪಾಲರಿಗೆ ಇಲ್ಲ ಸಲ್ಲದ ಮಾತನ್ನು ಹೇಳುವಂಥದ್ದು. ಮೊನ್ನೆ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಎಲ್ಲೋ ಒಂದು ಕಡೆ ಕಂಪ್ಲೇಂಟ್ ಕೊಟ್ಟರೆ ನಾವು ಎಫ್ ಐ ಆರ್ ಅನ್ನು ದಾಖಲಿಸ್ತೀವಿ. ಪೊಲೀಸ್ ಕಮಿಷನರ್ ಹತ್ರ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಗಂಟೆಗಟ್ಟಲೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಅನ್ನು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲಿ ಸ್ವಾಮಿ ನೀವು ಪೊಲೀಸ್ ಕೇಸನ್ನು ದಾಖಲೆ ಮಾಡ್ಕೊಂಡ್ರಿ? ಪೊಲೀಸ್ ಇಲಾಖೆಯಲ್ಲಿರುವಂತ ತಮಗಳಿಗೆ ತಾವು ಕುರ್ಚಿಯಲ್ಲಿ ಕೂತು ಮಾಡಬೇಕಾದಂತ ಕೆಲಸವನ್ನ ನೆನಪಿಸ್ಕೊಡ್ಬೇಕಾದಂತ ಜವಾಬ್ದಾರಿ ಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾ ಇದೆ. ಇವತ್ತು ನಾನು ಐವಾನ್ ಡಿಸೋಜರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದೇ ಇಲ್ಲ. ಒಂದು ಶಾಸಕನಾಗಿ ಸಂವಿಧಾನಿಕ ಹುದ್ದೆಯಲ್ಲಿ ಕೂತಂತ ರಾಜ್ಯಪಾಲರಿಗೆ ಕಿತ್ತು ಒಗಿತೇವೆ ಅಂತ ಹೇಳುವಂತ ಒಂದು ಭಯೋತ್ಪಾದಕ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೂರಕ್ಕೆ ನೂರು ಅವರು ಭಯೋತ್ಪಾದಕರು. ಸಂವಿಧಾನವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳುವಂತ ವ್ಯಕ್ತಿಗಳು ಈ ರೀತಿ ಹೇಳಿಕೆ ಕೊಟ್ಟು ದಾರಿ ದಾರಿಯಲ್ಲಿ ಕಾರ್ಯಕ್ರಮಕ್ಕೆ ಹೋಗಿ ನಾನೊಬ್ಬ ಸಾಚ ಅಂತ ಹೇಳುವಂತ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಿ. ಹಾಗಾಗಿ ಐವಾನ್ ಡಿಸೋಜರ ಬಗ್ಗೆ ಮಾತಾಡುವಷ್ಟು ಸಮಯ ಕೂಡ ನಮಗಿಲ್ಲ. ಪೊಲೀಸ್ ಇಲಾಖೆಯವರು ಒಂದು ತಿಳ್ಕೊಳ್ಳಿ, ಹತ್ತು ಪೊಲೀಸ್ ಜೀಪು ಹತ್ತು ಪೊಲೀಸ್ ಬಸ್ಸನ್ನು ತಂದ್ರೆ ನಾವು ಹೆದರ್ತೀವಿ ಅಂತೇಳಿ ತಿಳ್ಕೊಳ್ಬೇಡಿ. ಇಂಥ ಪೊಲೀಸ್ ಜೀಪಲ್ಲಿ ನಮ್ಮನ್ನ ಕೊಂಡೋಗಿ ನಮಗೆ ಅನುಭವಗಳಾಗಿದೆ. ಇಂಥ ಬಸ್ಸಿನಲ್ಲಿ ಅರೆಸ್ಟ್ ಮಾಡಿ ನಮಗೆ ಕೊಂಡೋಗಿ ಎಫ್ ಐ ಆರ್ ಅನ್ನು ಸ್ವೀಕರಿಸಿ ನಮ್ಗೆ ಅನುಭವ ಆಗಿದೆ. ನಮ್ಮನ್ನ ಎದುರಿಸಲಿಕ್ಕೆ ನಾಲ್ಕು ಬಸ್ಸು, ನಾಲ್ಕು ಜೀಪು, ಹದಿನೆಂಟು ಪೊಲೀಸು, ಐನೂರು ಪೊಲೀಸ್ ಎಷ್ಟೇ ತಂದು ನಿಲ್ಲಿಸಿ ನಾವು ಹೆದರಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ಸಂವಿಧಾನಿಕ ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡುವಂತ ಹಕ್ಕನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿಯೇ ಶುದ್ಧ.